ವಿಪರೀತ ಒತ್ತಡದ ಬದುಕು, ಪೌಷ್ಟಿಕ ಆಹಾರದ ಕೊರತೆಯಿಂದ ಶುಗರ್, ಬಿಪಿ, ಬೊಜ್ಜು, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆ. ಹೆಚ್ಚು ಪೋಷಕಾಂಶಯುಕ್ತ ಆಹಾರ ಮತ್ತು ಸಿರಿಧಾನ್ಯಗಳೇ ಇದಕ್ಕೆ ಪರಿಹಾರ. ಮಿಲ್ಲೆಕ್ಸ್ ಚೂರ್ಣಂ ಇಂದಿನ ವೇಗದ ಬದುಕಿಗೆ ಪುರಾತನ ಪೋಷಣೆಯ ಶಕ್ತಿ. ಇದು ಸಿರಿಧಾನ್ಯ, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು, ಧಾನ್ಯ ಮತ್ತು ಸೀಡ್ಸ್ ಇಂದ ಸಮೃದ್ಧವಾಗಿದೆ. ಬನ್ನಿ ಮತ್ತೆ ಸಾಂಪ್ರದಾಯಿಕ ಸಿರಿಧಾನ್ಯಗಳಿಗೆ ಮರಳೋಣ. ಆರ್ಡರ್ ಮಾಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ಡ್ ಕಾಮೆಂಟ್ ನಲ್ಲಿ ಲಿಂಕ್ ಇದೆ. ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Jahnavi kandula ನಿಮ್ಮಲ್ಲಿ ಬಹುತೇಕರು ಈ ಹೆಸರನ್ನ ಕೇಳಿರಬಹುದು. ಕಾರಣ ಜಾಗತಿಕ ಮಟ್ಟದಲ್ಲಿ ಸದ್ದು ಮಾಡಿದ ಪ್ರಕರಣ ಇದು. ಅಮೆರಿಕದಲ್ಲಿ ಭಾರತೀಯ ಹೆಣ್ಣು ಮಗಳು ಬಲಿ ಆಗಿದ್ಲು, ಅದು ಕೂಡ ಪೊಲೀಸ್ ಅಧಿಕಾರಿಯೊಬ್ಬರ ನಿರ್ಲಕ್ಷ್ಯಕ್ಕೆ. ಅದರ ಬೆನ್ನಲ್ಲೇ ಪೊಲೀಸ್ ಅಧಿಕಾರಿಯ ಅಪಹಾಸ್ಯದ ವಿಡಿಯೋ, ಅಂದ್ರೆ ಈಕೆಯ ಸಾವನ್ನ ಅಪಹಾಸ್ಯ ಮಾಡ್ತಿರುವಂತ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದರ ಬೆನ್ನಲ್ಲೇ ಇನ್ನಷ್ಟು ಆಕ್ರೋಶ ಜಾಸ್ತಿ ಆಗಿತ್ತು. ಭಾರತವೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ತನ್ನ ಪ್ರತಿಭಟನೆಯನ್ನ ದಾಖಲಿಸಿತ್ತು. ಈ ರೀತಿಯಾಗಿ ವಿಪರೀತ ಸದ್ದು ಮಾಡಿದಂತ ಪ್ರಕರಣ ಈಗ ಮತ್ತೊಮ್ಮೆ ಈ ಪ್ರಕರಣ ಸದ್ದು ಮಾಡ್ತಿದೆ. ಕಾರಣ, Jahnavi kandula ಸಾವನ್ನಪ್ಪಿದಂತ ಹೆಣ್ಮಗಳಿದ್ಲಲ್ಲ, ಆಕೆಯ ಕುಟುಂಬಕ್ಕೆ ಬರೋಬ್ಬರಿ ಇನ್ನೂರ ಅರವತ್ತೆರಡು ಕೋಟಿಯಷ್ಟು ಪರಿಹಾರವನ್ನ ಅಮೆರಿಕದ ಸ್ಥಳೀಯ ಆಡಳಿತ ಘೋಷಣೆ ಮಾಡಿದೆ. ಅಮೆರಿಕದ ಇತಿಹಾಸದಲ್ಲೇ ಇಷ್ಟು ದೊಡ್ಡ ಮೊತ್ತದ ಪರಿಹಾರ ಘೋಷಣೆ ಆಗಿದ್ದು ಪ್ರಪ್ರಥಮ ಬಾರಿಗೆ. ಆ ಕಾರಣಕ್ಕಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಏನಿದು ಪ್ರಕರಣ ಎನ್ನುವಂತ ವಿವರವನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ Jahnavi kandula ಎನ್ನುವಂತ ಹೆಣ್ಣುಮಗಳು, ಆಗ ಆಕೆಯ ವಯಸ್ಸು ಕೇವಲ ಇಪ್ಪತ್ತೆರಡರಿಂದ ಇಪ್ಪತ್ಮೂರರ ಆಸುಪಾಸು ಅಷ್ಟೇ. ಮೂಲತಃ ಆಂಧ್ರ ಪ್ರದೇಶದ ಕರ್ನೂಲ್ ಭಾಗದವಳು ಆಕೆ. ಹುಟ್ಟಿದ್ದು ಒಂದು ಸಾಮಾನ್ಯ ಕುಟುಂಬದಲ್ಲಿ. ಅದಾದ ಬಳಿಕ ನಾನೇನಾದ್ರೂ ಮಾಡಲೇಬೇಕು ಎನ್ನುವಂತ ಕನಸನ್ನ ಕಂಡಂತ ಹೆಣ್ಣು ಮಗಳು ಆಕೆ. ಆಕೆಯ ಕನಸಿಗೆ ನೀರೆರೆಯುವಂತ ಕೆಲಸವನ್ನ ಆಕೆಯ ಪೋಷಕರು ಕೂಡ ಮಾಡಿದ್ರು. ಸಾಮಾನ್ಯ ಕುಟುಂಬದವರಾಗಿದ್ರೂ ಕೂಡ ಲಕ್ಷಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಿ ಆಕೆಯನ್ನ ಅಮೆರಿಕಾಗೆ ಅಂತ ಕಳಿಸ್ಕೊಡ್ತಾರೆ. ಅಮೆರಿಕದಲ್ಲಿ ಆಕೆ ಓದಿ ವಾಪಸ್ ಬಂದ್ರೆ ಭಾರತದಲ್ಲಿ ಒಳ್ಳೆ ಕೆಲಸ ಸಿಗುತ್ತೆ ಅಥವಾ ಅಮೆರಿಕದಲ್ಲಿ ಆಕೆ ಸಟ್ಲಾಗ್ಲಿ ಎನ್ನುವಂಥ ಭಾವನೆಯನ್ನ ಪೋಷಕರು ಹೊಂದಿದ್ರು. ಒಳ್ಳೆ ಎಜುಕೇಶನ್ ಪಡೀಲಿ ಎನ್ನುವಂಥ ಇಚ್ಛೆಯನ್ನ ಅವರು ವ್ಯಕ್ತಪಡಿಸಿದ್ರು. ಕೊನೆಗೂ ಕನಸನ್ನ ಕಂಡ ರೀತಿಯಲ್ಲಿಯೇ ಕಣ್ತುಂಬ ಕನಸನ್ನ ಹೊತ್ತು ಅಮೆರಿಕಾಗೆ ಎಂಟ್ರಿ ಆದಂತ ಹೆಣ್ಣುಮಗಳು ಅಂದ್ರೆ Jahnavi kandula. ಆಕೆ ಸಿಯಾಟಲ್ ಭಾಗದಲ್ಲಿ ನಾರ್ತ್ ಈಸ್ಟರ್ನ್ ವಿವಿಯಲ್ಲಿ ಇನ್ಫಾರ್ಮೇಶನ್ ಸಿಸ್ಟಮ್ಸ್ ನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಆಕೆ ಮಾಡ್ತಾ ಇರ್ತಾಳೆ. ತುಂಬಾ ಚೆನ್ನಾಗಿ ಓದ್ತಾ ಇದ್ದಂತಹ ಹೆಣ್ಣುಮಗಳು, ಹಾಗೆ ಎಲ್ಲಾ ಆಕ್ಟಿವಿಟೀಸ್ ಅಲ್ಲೂ ಕೂಡ ಆಕೆ ತುಂಬಾನೇ ಚುರುಕಾಗಿ ಇದ್ಲು. ಹೀಗಿದ್ದಾಗಲೇ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಅಮೆರಿಕದಲ್ಲಿ ಆಕೆಯ ಬದುಕು ಬಹಳ ಚೆನ್ನಾಗಿ ಸಾಗ್ತಾ ಇತ್ತು. ಇತ್ತ ಪೋಷಕರು ಕೂಡ ನೆಮ್ಮದಿಯಾಗಿ ಅವರು ಕೂಡ ಜೀವನವನ್ನ ಸಾಗಿಸ್ತಾ ಇದ್ರು. ಹೀಗಿದ್ದಾಗಲೇ ಆಕೆಯ ಕನಸು ಕಮರಿ ಹೋಗುವಂತ ಘಟನೆಯೊಂದು ನಡೆದು ಬಿಡುತ್ತೆ. ಎರಡು ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಸಿಯಾಟಲ್ನ ಹೆದ್ದಾರಿಯಲ್ಲಿ ಆಕೆ ನಡೆದುಕೊಂಡು ಬರುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಪೊಲೀಸ್ ಅಧಿಕಾರಿಯೊಬ್ಬರು ವೇಗವಾಗಿ ಚಲಾಯಿಸಿಕೊಂಡು ಬರ್ತಾ ಇದ್ದಂತ ಕಾರು ಬರುತ್ತೆ. ಆ ಪೊಲೀಸ್ ಅಧಿಕಾರಿ ಯಾಕೆ ವೇಗವಾಗಿ ಹೋಗ್ತಾ ಇದ್ರು ಅಂದ್ರೆ, ಒಂದು ಡ್ರಗ್ಸ್ಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಕೇಸ್ ಬಂದಿರುತ್ತೆ, ಅದನ್ನ ಬಹಳ ವೇಗವಾಗಿ ಹೋಗಿ ಅಟೆಂಡ್ ಮಾಡಬೇಕಾಗಿರುತ್ತೆ. ಹೀಗಾಗಿ ನಾವು ಪೊಲೀಸ್ ಅಧಿಕಾರಿನ ಆ ಸಂದರ್ಭದಲ್ಲಿ ತೀರಾ ದೂಷಣೆಗೊಳಪಡಿಸುವಂತ ಸ್ಥಿತಿಯಲ್ಲೂ ಕೂಡ ಇರಲಿಲ್ಲ. ಒಟ್ಟಾರೆಯಾಗಿ ಅವರು ವೇಗವಾಗಿ ಹೋಗ್ತಿರ್ತಾರೆ. ಅವರು ವೇಗವಾಗಿ ಹೋಗ್ತಿದ್ದ ಸಂದರ್ಭದಲ್ಲಿ Jahnavi kandula ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿದ್ದಾಗ ಅವರ ಕಾರು ಬಂದು ಆಕೆಗೆ ಡಿಕ್ಕಿ ಹೊಡೆದು ಬಿಡುತ್ತೆ. ಆಕೆ ಹೆಚ್ಚು ಕಡಿಮೆ ನೂರ ಮೂವತ್ತ ಏಳು ಅಡಿ ಎತ್ತರಕ್ಕೆ ಹಾರಿ ಕೆಳಗಡೆ ಬಿದ್ದು ಬಿಡ್ತಾಳೆ. ಸ್ಪಾಟ್ನಲ್ಲೇ ಆಕೆಯ ಪ್ರಾಣ ಹೊರಟೋಗಿ ಬಿಡುತ್ತೆ. ಆ ಪೊಲೀಸ್ ಅಧಿಕಾರಿ ಏನು ಮಾಡ್ತಾರೆ, ತಮ್ಮ ಮೇಲಿನ ಅಧಿಕಾರಿಗಳಿಗೂ ಕೂಡ ವಿಚಾರವನ್ನ ತಿಳಿಸ್ತಾರೆ. ಅದಾದ ಬಳಿಕ ಅವರೆಲ್ಲರೂ ಕೂಡ ಸ್ಪಾಟ್ಗೆ ಬಂದು ಪರಿಶೀಲನೆ ಎಲ್ಲವನ್ನು ಕೂಡ ಮಾಡ್ತಾರೆ. ಅದಾದ ನಂತರ ಏನಾಗಬಿಡುತ್ತೆ ಅಂದ್ರೆ, ಈ ಪ್ರಕರಣವನ್ನ ಅಮೆರಿಕ ತೀರಾ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ಸಾಮಾನ್ಯ ಅಪಘಾತ ಎನ್ನುವ ರೀತಿಯಲ್ಲಿ ಅಮೆರಿಕ ಬಿಂಬಿಸುವಂತ ಕೆಲಸವನ್ನ ಮಾಡುತ್ತೆ. ಜೊತೆಗೆ ಆ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನ ಹೂಡೋದಿಕ್ಕೂ ಕೂಡ ಅಮೆರಿಕ ಹೆಚ್ಚು ಮನಸ್ಸು ಮಾಡೋದಿಲ್ಲ ಅಥವಾ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದೊಂದು ಆಕಸ್ಮಿಕವಾಗಿ ನಡೆದಂತ ಘಟನೆ ಎನ್ನುವ ರೀತಿಯಲ್ಲಿ ಅಮೆರಿಕ ಅದನ್ನ ಬಿಂಬಿಸುವಂತ ಪ್ರಯತ್ನವನ್ನು ಕೂಡ ಮಾಡಿಬಿಡುತ್ತೆ. ಆದ್ರೆ ಅಮೆರಿಕದಲ್ಲಿದ್ದಂಥ ಭಾರತೀಯ ಸಮೂಹ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಅವರು ಪ್ರತಿಭಟನೆಯನ್ನು ಕೂಡ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಭಾರತವೂ ಕೂಡ ತನ್ನ ಭಾರತ ಸರ್ಕಾರವೂ ಕೂಡ ತನ್ನ ಪ್ರತಿಭಟನೆಯನ್ನ ದಾಖಲಿಸುತ್ತೆ. ಜೊತೆಗೆ ಆ ಹೆಣ್ಣು ಮಗಳ ಕುಟುಂಬಕ್ಕೆ ಸರಿಯಾದ ರೀತಿಯಲ್ಲಿ ಪರಿಹಾರ ಬೇಕು ಎನ್ನುವ ರೀತಿಯಲ್ಲೂ ಕೂಡ ಒತ್ತಾಯಿಸ್ತಾರೆ. ಒಟ್ಟಾರೆಯಾಗಿ ಹೀಗೆ ಒಂದು ಏಳು ತಿಂಗಳು ಎಲ್ಲವೂ ಕೂಡ ತಳ್ಕೊಂಡು ಹೋಗುತ್ತೆ. ಅಮೆರಿಕದಲ್ಲಿರುವಂತಹ ಭಾರತೀಯ ಸಮುದಾಯ ಎಲ್ಲರಿಂದಲೂ ಕೂಡ ಹಣವನ್ನ ಕಲೆಕ್ಟ್ ಮಾಡ್ತಾರೆ. ಹೆಚ್ಚು ಕಡಿಮೆ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಹಣ ಕಲೆಕ್ಟ್ ಆಗುತ್ತೆ. ಅದನ್ನ ಈ Jahnavi kandula ಕುಟುಂಬಸ್ಥರಿಗೆ ನೀಡ್ತಾರೆ. ಆದ್ರೆ Jahnavi kandula ಬಾಡಿಯನ್ನ ಅಲ್ಲಿಂದ ಭಾರತಕ್ಕೆ ತರೋದೇ ಕುಟುಂಬಸ್ಥರಿಗೆ ಒಂದು ಸವಾಲಾಗಿರುತ್ತೆ. ಅದಕ್ಕೆ ಹಣ ಎಲ್ಲವನ್ನು ಕೂಡ ಖರ್ಚು ಮಾಡಿಬಿಡ್ತಾರೆ. ಹೀಗಿದ್ದಾಗಲೇ ಪ್ರಕರಣಕ್ಕೆ ಇದ್ದಕ್ಕಿದ್ದ ಹಾಗೆ ಒಂದು ಟ್ವಿಸ್ಟ್ ಸಿಕ್ಕಿಬಿಡುತ್ತೆ. ಹೆಚ್ಚು ಕಡಿಮೆ ಒಂದು ಏಳು ತಿಂಗಳಾದ ಬಳಿಕ ಏನಾಗ್ಬಿಡುತ್ತೆ ಅಂದ್ರೆ, ಈ ಪೊಲೀಸ್ ಅಧಿಕಾರಿಗಳ ಬಾಡಿ ಕ್ಯಾಮ್ರಾವನ್ನ ಪರಿಶೀಲನೆ ಮಾಡ್ಲಾಗ್ತಿರತ್ತೆ. ಬಾಡಿ ಕ್ಯಾಮ್ರಾ ಸರಿಯಾದ ರೀತಿಯಲ್ಲಿ ಇದೆಯಾ, ಏನ್ ಕತೆ ಎನ್ನುವ ರೀತಿಯಲ್ಲಿ ನೋಡಿ, ಒಮ್ಮೊಮ್ಮೆ ಸಿಕ್ಕಾಕೊಳ್ಬೇಕು ಅಂದ್ರೆ ಯಾವ್ಯಾವ ರೀತಿಯಲ್ಲಿ ಸಿಕ್ಕಾಕೊಂಡ್ ಬಿಡ್ತಾರೆ ಅಂತ ಹೇಳಿ ಆಕಸ್ಮಿಕವಾಗಿ ಆ ಬಾಡಿ ಕ್ಯಾಮ್ರಾಗಳನ್ನ ಪರಿಶೀಲಿಸ್ತಾ ಇರ್ತಾರೆ. ಹೀಗೆ ಪರಿಶೀಲ ಪರಿಶೀಲಿಸುವ ಸಂದರ್ಭದಲ್ಲಿ ಒಂದು ಬಾಡಿ ಕ್ಯಾಮ್ರಾ, ಯಾರ ಬಾಡಿ ಕ್ಯಾಮ್ರಾ ಅಂದ್ರೆ ಡೇನಿಯಲ್ ಅಡರಲ್ ಎನ್ನುವಂತ ಪೊಲೀಸ್ ಅಧಿಕಾರಿ, ಡೇನಿಯಲ್ ಅಡರಲ್ ಎನ್ನುವಂತ ಪೊಲೀಸ್ ಅಧಿಕಾರಿ, ಅವತ್ತು ಸ್ಪಾಟ್ಗೆ ಹೋದಂತ ಪೊಲೀಸ್ ಅಧಿಕಾರಿ ಅವರ ಬಾಡಿ ಕ್ಯಾಮ್ರಾವನ್ನ ಪರಿಶೀಲನೆ ಮಾಡಿದಾಗ ಅದರಲ್ಲೊಂದು ಆತಂಕಕಾರಿ ವಿಚಾರ ಕಂಡು ಬರುತ್ತೆ. ಏನಿರುತ್ತೆ ಅಂದ್ರೆ, ಈ ಸಾವನ್ನಪ್ಪಿದಾಗ ಡೇನಿಯಲ್ ಅಡರಲ್ ಏನ್ ಮಾಡಿರ್ತಾರೆ, ಆ ಸ್ಪಾಟ್ಗೆ ಹೋಗಿರ್ತಾರಲ್ಲ, Jahnavi kandula ದೇಹ ಇರುತ್ತಲ್ಲ, ಆ ಸ್ಪಾಟ್ಗೆ ಹೋಗಿರ್ತಾರಲ್ಲ, ಜಾಹ್ನವಿ they Kandula ದೇಹದ ಮುಂದೆ ನಿಂತ್ಕೊಂಡು ಅವರು ಮಾತಾಡಿರ್ತಾರೆ ತನ್ನ ಮೇಲಿನ ಪೊಲೀಸ್ ಅಧಿಕಾರಿಯ ಜೊತೆಗೆ. ಏನಂತ ಅವ್ರು ಫೋನಲ್ಲಿ ಮಾತಾಡಿರ್ತಾರೆ. ಅವ್ರು ಬಾಡಿ ಕ್ಯಾಮ್ರಾ ತನ್ನ ಮೈ ಮೇಲಿರೋದನ್ನ ಹೆಚ್ಚು ಗಮನಕ್ಕೆ ತೆಗೆದುಕೊಂಡಿರೋದಿಲ್ಲ ಅಥವಾ ಅವ್ರ ತಲೆಗದು ಬಂದಿರೋದಿಲ್ಲ. ಹೀಗಾಗಿ ಆರಾಮಾಗಿ ಅವರು ಮಾತಾಡ್ತಿರ್ತಾರೆ, ಲೋಕಾಭಿರಾಮವಾಗಿ ಮಾತಾಡ್ತಾರೆ. ಏನಂತ, ಇಲ್ಲೊಂದು ಹೆಣ್ಣುಮಗಳು ಸಾವನ್ನಪ್ಪಿದ್ದಾಳೆ, ಆಕೆಯ ವಯಸ್ಸು ಒಂದು ಇಪ್ಪತ್ತಾರು, ಆಕೆ ವಯಸ್ಸು ಇಪ್ಪತ್ಮೂರು, ಆದ್ರೆ ಅವ್ರು ಹೇಳ್ತಾರೆ ಒಂದು ಇಪ್ಪತ್ತಾರು. ಆಕೆಯನ್ನು ಬಹಳ ದೊಡ್ಡ ಹೆಣ್ಮಗಳೇನಲ್ಲ, ಅಂದ್ರೆ ಗಣ್ಯ ವ್ಯಕ್ತಿ ಏನಲ್ಲ, ಆಕೆ ಒಂದು ಸಾಮಾನ್ಯ ವ್ಯಕ್ತಿ, ಆಕೆ ಜೀವಕ್ಕೇನು ಬಹಳ ಬೆಲೆ ಏನಿಲ್ಲ, ಸೀಮಿತವಾದಂಥ ಬೆಲೆ ಇದೆ. ಸುಮ್ಮನೆ ಒಂದು ಚೆಕ್ ಅನ್ನ ಬರೆದು ಕೊಡಿ ಒಂದು ಹನ್ನೊಂದು ಸಾವಿರ ಡಾಲರ್ದು ಅಂತೇಳಿ ಜೋರಾಗಿ ನಗೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅಂದ್ರೆ ಆ ಪೊಲೀಸ್ ಅಧಿಕಾರಿ ಆಕೆಯ ಸಾವನ್ನ ಒಂದು ರೀತಿಯಲ್ಲಿ ಅಪಹಾಸ್ಯ ಮಾಡಿಬಿಡ್ತಾರೆ. ಆಕೆಯ ಸಾವನ್ನ ಗಂಭೀರವಾಗಿ ರಿಸೀವ್ ಮಾಡಿರೋದೇ ಇಲ್ಲ.
ಆಗ ಬಾಡಿ ಕ್ಯಾಮೆರಾವನ್ನ ಪರಿಶೀಲನೆ ಮಾಡಿದಂತ ಪೊಲೀಸ್ ಅಧಿಕಾರಿ ಏನ್ ಮಾಡ್ತಾರೆ, ತಮ್ಮ ಮೇಲಿನ ಅಧಿಕಾರಿಗಳ ಗಮನಕ್ಕೆ ಈ ವಿಚಾರವನ್ನು ತಂದು ಬಿಡ್ತಾರೆ. ಅವರು ಇದನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡು ಬಿಡ್ತಾರೆ. ಅದನ್ನ ಅವರು ಸಾರ್ವಜನಿಕಗೊಳಿಸಿಬಿಡ್ತಾರೆ. ಮಾಧ್ಯಮಗಳಲ್ಲೂ ಕೂಡ ಆ ವಿಡಿಯೋ ಪ್ರಸಾರ ಆಗೋದಕ್ಕೆ ಶುರುವಾಗುತ್ತೆ. ಪ್ರಕರಣಕ್ಕೆ ಕಂಪ್ಲೀಟ್ ಟ್ವಿಸ್ಟ್ ಸಿಕ್ಕು ಬಿಡುತ್ತೆ. ಜೋರಾದಂತ ಪ್ರತಿಭಟನೆ ಜಾಗತಿಕ ಮಟ್ಟದಲ್ಲಿ ವ್ಯಕ್ತವಾಗಿಬಿಡುತ್ತೆ. ತಕ್ಷಣವೇ ಅಲ್ಲಿನ ಸ್ಥಳೀಯ ಆಡಳಿತ ಏನ್ ಮಾಡುತ್ತೆ ಅಂದ್ರೆ ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನ ಕೆಲಸದಿಂದ ವಜಾಗೊಳಿಸುತ್ತೆ. ಅಂದ್ರೆ ಈ ರೀತಿಯಾಗಿ ಅಪಹಾಸ್ಯ ಮಾಡಿದಂತ ಪೊಲೀಸ್ ಅಧಿಕಾರಿ ಹಾಗೆ ಆಕ್ಸಿಡೆಂಟ್ ಮಾಡಿದಂತ ಪೊಲೀಸ್ ಅಧಿಕಾರಿ ಇಬ್ಬರನ್ನು ಕೂಡ ಕೆಲಸದಿಂದ ವಜಾಗೊಳಿಸಲಾಗುತ್ತೆ. ಇಬ್ಬರಿಗೂ ಐದು ಸಾವಿರ ಡಾಲರ್ನ ದಂಡವನ್ನು ಕೂಡ ವಿಧಿಸಲಾಗುತ್ತೆ. ಇನ್ನೊಂದು ಕಡೆಯಿಂದ ಈ ವಿಡಿಯೋ ಎಲ್ಲ ವೈರಲ್ ಆಗ್ತಾ ಇದ್ದ ಹಾಗೆ Jahnavi kandula ಕುಟುಂಬಸ್ಥರು ಏನ್ ಮಾಡ್ತಾರೆ ಅಂದ್ರೆ ಒಂದು ಸಿವಿಲ್ ಮೊಕದ್ದಮೆಯನ್ನ ಹೂಡ್ತಾರೆ ಸಿಯಾಟಲ್ನ ಕೋರ್ಟ್ನಲ್ಲಿ. ಹಾಗೆ ಅವರು ಕೂಡ ಪ್ರತಿಭಟನೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ಭಾರತೀಯ ರಾಯಭಾರ ಕಚೇರಿ ಕೂಡ ಇದು ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಎನ್ನುವ ರೀತಿಯಲ್ಲೂ ಕೂಡ ಒತ್ತಾಯಿಸ್ತಾರೆ. ಅದಾದ ಬಳಿಕ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಎಲ್ಲವೂ ಕೂಡ ಆರಂಭ ಆಗತ್ತೆ. ಅಂತಿಮವಾಗಿ ಇದೀಗ ನಿನ್ನೆ ತಾನೇ ಸಿಯಾಟಲ್ನ ಸ್ಥಳೀಯ ಆಡಳಿತ ಒಂದು ಮಾತನ್ನ ಹೇಳಿದೆ. ಆ ಕುಟುಂಬಕ್ಕೆ ನಾವೇ ಅಂದ್ರೆ ಆಕೆಯನ್ನು ವಾಪಸ್ ತರೋದಕ್ಕೆ ಸಾಧ್ಯ ಆಗೋದಿಲ್ಲ, ಹೃದಯ ವಿದ್ರಾವಕ ಘಟನೆ, ಅದ್ರ ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಸಿಗ್ಲಿ ಎನ್ನುವಂತ ಕಾರಣಕ್ಕಾಗಿ ಪರಿಹಾರವನ್ನು ಘೋಷಣೆ ಮಾಡ್ತಿದ್ದೇವೆ ಅಂತ ಹೇಳಿ ಇಪ್ಪತ್ತೊಂಬತ್ತು ದಶಲಕ್ಷ ಡಾಲರ್ ಇನ್ನೂರ ಅರವತ್ತ ಎರಡು ಕೋಟಿಯಷ್ಟು ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಯಾವ ಕಾರಣಕ್ಕಾಗಿ ಇಷ್ಟು ದೊಡ್ಡ ಮೊತ್ತದ ಪರಿಹಾರ ಅಂದ್ರೆ, ಒಂದು ಆಕೆಯ ಸಾವು ಪೊಲೀಸ್ ನಿರ್ಲಕ್ಷ್ಯದಿಂದ ಆಯಿತು ಎನ್ನುವಂತ ಕಾರಣಕ್ಕಾಗಿ, ಮತ್ತೊಂದು ಆ ಪೊಲೀಸ್ ಅಧಿಕಾರಿ ಅಪಹಾಸ್ಯವನ್ನ ಮಾಡಿ ಇನ್ನೊಬ್ಬರ ಸಾವನ್ನ ಒಂದು ರೀತಿಯಲ್ಲಿ ಆಡ್ಕೊಂಡು ಬಿಟ್ರು ಅಥವಾ ಇನ್ನೊಬ್ಬರ ಸಾವನ್ನ ಅವ್ರು ಗಂಭೀರವಾಗಿ ಪರಿಗಣಿಸಲಿಲ್ಲ ಅನ್ನೋದನ್ನ ಗಮನಿಸಿ ಇದೀಗ ಸ್ಥಳೀಯ ಆಡಳಿತ ಇಷ್ಟು ದೊಡ್ಡ ಮೊತ್ತದ ಪರಿಹಾರವನ್ನ ಘೋಷಣೆ ಮಾಡಿದೆ. ಅಮೆರಿಕದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಮೊತ್ತದ ಪರಿಹಾರ ಘೋಷಣೆ ಮಾಡಿದ್ದು. ಅಮೆರಿಕದಲ್ಲಿ ಸಾಧಾರಣವಾಗಿ ಪೊಲೀಸರ ನಿರ್ಲಕ್ಷ್ಯ ಅಥವಾ ಪೊಲೀಸರ ಬೇಜವಾಬ್ದಾರಿತನ ಅಥವಾ ಪೊಲೀಸರ ದೌರ್ಜನ್ಯ, ಜನಾಂಗೀಯ ದ್ವೇಷ ಇಂಥದ್ದೆಲ್ಲ ಆದಾಗ ಅಲ್ಲಿ ಪರಿಹಾರವನ್ನು ಘೋಷಣೆ ಮಾಡ್ತಾರೆ. ಹಿಂದೆ ಒಂದು ಪ್ರಕರಣದಲ್ಲಿ ಇಪ್ಪತ್ತೊಂದು ದಶಲಕ್ಷ ಡಾಲರ್ ಪರಿಹಾರವನ್ನು ಘೋಷಣೆ ಮಾಡಿದ್ರು. ಆದ್ರೆ ಇಷ್ಟು ದೊಡ್ಡ ಮೊತ್ತ ಇದು ಪ್ರಪ್ರಥಮ ಬಾರಿಗೆ. ಆ ಕಾರಣಕ್ಕಾಗಿ ಇದೀಗ ಪರಿಹಾರದ ವಿಚಾರವೂ ಕೂಡ ಜಾಗತಿಕ ಮಟ್ಟದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.